ಭಾಗವಹಿಸಿರುವಂತ ನಿಕಟಪೂರ್ವ ಶಾಸಕರು ಸ್ನೇಹಿತರಾದಂಥ ನಾಗೇಂದ್ರ ಅವರೇ, ರಾಜ್ಯದ ಉಪಾಧ್ಯಕ್ಷರಾಗಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಂತ ರಾಜೇಂದ್ರ ಅವರೇ, ನೆರೆದಿರುವಂತ ಎಲ್ಲ ನಿಗಮ ಮಂಡಳಿ ಅಧ್ಯಕ್ಷರೇ, ಮಂಡಲದ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳೇ, ನಗರ ಪಾಲಿಕೆಯ ಸದಸ್ಯರುಗಳೇ, ಕಳೆದ ಒಂದು ವಾರದಿಂದ ಈಚೆಗೆ ನಾವು ಮೂರನೇ ಬಾರಿಯಲ್ಲಿ ಪ್ರತಿಭಟನೆಯನ್ನ ಮೈಸೂರು ನಗರವೂ ಸೇರಿದಂತೆ ರಾಜ್ಯಾದ್ಯಂತ ಮಾಡ್ತಾ ಇದ್ದೀವಿ ಬಂಧುಗಳೇ. ಈ ಒಂದು ಸರ್ಕಾರ, ಈ ಒಂದು ಕಾಂಗ್ರೆಸ್ ಪಕ್ಷದ ನೇತೃತ್ವ ಯಾವ ರೀತಿಯಲ್ಲಿ ನಡ್ಕೋತಾ ಇದೆ ಅನ್ನೋದು ಕಳೆದ ಒಂದು ವಾರದಿಂದ ಮೂರನೇ ಬಾರಿಗೆ ನಾವು ಪ್ರತಿಭಟನೆ ಮಾಡುವಂತ ರೀತಿಯಲ್ಲಿ ಆಗ್ತಾ ಇದೆ ಬಂಧುಗಳೇ. ನಾವು ನೋಡಿದ್ವಿ, ಮಂಡ್ಯದ ಅಲೆಮನೆಯಲ್ಲಿ ಹೆಣ್ಣು ಭ್ರೂಣ ಹತ್ಯೆಯನ್ನ ನೋಡಿದ್ವಿ. ಹೆಣ್ಣು ಭ್ರೂಣ ಹತ್ಯೆ ನಡೆದರೆ ನಡೆದ 15 ದಿನ ಆದರೂ ಅಲೆಮನೆಗೆ ಬಾಗಿಲನ್ನ ಅಥವಾ ಸೀಸ್ ಮಾಡುವಂತ ರೀತಿಯಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳದೆ ಇರೋದನ್ನು ನಾವು ನೋಡಿದೀವಿ ಬಂಧುಗಳೇ. ಅದಕ್ಕೆ ನಾವು ಪ್ರತಿಭಟನೆಯನ್ನ ಮಾಡಿದ್ವಿ. ಇವತ್ತು ಮೈಸೂರು ನಗರವೂ ಸೇರಿದಂತೆ ಅನೇಕ ಕ್ಲಿನಿಕ್ಗಳಲ್ಲಿ ಈ ರೀತಿಯ ಭ್ರೂಣ ಪತ್ತೆ ಮತ್ತೆ ಹತ್ಯೆ ಮಾಡ್ತಾ ಇರೋದನ್ನ ಖಂಡಿಸ್ಬೇಕು ಅಂತ ಹೇಳಿ ನಾವು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ಮಾಡಿದ್ವಿ. ಬೆಳಗಾವಿಯ ಮಹಿಳೆ ಮೇಲೆ ಹಲ್ಲೆ ನಡೆದಂತ ಸಂದರ್ಭದಲ್ಲಿ ನಾವು ಪ್ರತಿಭಟನೆಯನ್ನ ಮಾಡಿದ್ವಿ. Karnataka ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಸ್ವತಃ ಸುಮೋಟು ಕೇಸನ್ನ ದಾಖಲಿಸಿ ಇವತ್ತು ಬೆಳಗಾವಿಯ ಆ ಒಂದು ಹೆಣ್ಣು ಮಗಳಿಗೆ ಯಾವ ರೀತಿಯಲ್ಲಿ ರಕ್ಷಣೆ ಕೊಡಬೇಕು ಅಂತೇಳಿ ಸ್ವತಃ ಕೋರ್ಟ್ ಮಧ್ಯಪ್ರವೇಶ ಆಗುವಂತ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಮ್ಮೆಲ್ಲ ನಾಯಕರ ಪ್ರತಿಭಟನೆಯು ಒಂದು ಕಾರಣ ಆಗಿತ್ತು ಬಂಧುಗಳೇ. ಇವತ್ತು ಇನ್ನೊಂದು ಪ್ರತಿಭಟನೆಗೆ ನಾವೆಲ್ಲರೂ ಇಳಿದಿದ್ದೀವಿ. ಕಾಂಗ್ರೆಸ್ಸಿನ ನಾಯಕರಿಗೆ ಸಾಂವಿಧಾನಿಕ ಹುದ್ದೆಯನ್ನ ಆಗಾಗ್ಗೆ ಗೇಲಿ ಮಾಡ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. Karnataka ಒಬ್ಬ ಮಂತ್ರಿ ತೆಲಂಗಾಣಕ್ಕೆ ಹೋಗಿ
ಇಂಡಿಯಾ ಗ್ರೂಪಿನ ಪ್ರಜಾಪ್ರಭುತ್ವ ವಿರೋಧಿ ನಡೆಗೆ, ಸಂವಿಧಾನವನ್ನು ಅಪಮಾನಿಸುತ್ತಿರುವ ಎನ್ಡಿಎ ಕೂಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ, ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ, ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ರಾಷ್ಟ್ರೀಯ ಅಧ್ಯಕ್ಷ ಶ್ರೀ ನಡ್ಡಾಜಿ ಅವರಿಗೆ, ರಾಜ್ಯಾಧ್ಯಕ್ಷ BY Vijendra ಯಡಿಯೂರಪ್ಪನವರಿಗೆ. ಬಂಧುಗಳೇ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ
ಅವಮಾನವನ್ನ ಮಾಡ್ತಾ ಇದ್ದಾರೆ. ಇವತ್ತು ಅವರ ಎದುರುಗಡೆ ಧರಣಿ ಕೂರೋದಷ್ಟೇ ಅಲ್ಲ, ಅವರ ವಿರುದ್ಧ ಅಣಕು ಪ್ರದರ್ಶನವನ್ನ ಮಾಡ್ತಾ ಇರುವಂತದ್ದು. ಇಡೀ ದೇಶಾದ್ಯಂತ ಒಬ್ಬ ಉಪರಾಷ್ಟ್ರಪತಿಯ ವಿರುದ್ಧ ಅಣಕು ಪ್ರದರ್ಶನವನ್ನ ಮಾಡಿ ಸಾಂವಿಧಾನಿಕ ಹುದ್ದೆಗೆ ಅವಮಾನವನ್ನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಈ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ಸಿನ ನೇತೃತ್ವ.
ಗಾಂಧಿ ವೃತ್ತದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಕಾರಣ ಆದ್ರೂ ಇಷ್ಟೇ, ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆ ಒಳಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ, ಈ ಸಂವಿಧಾನ ಅಡಿಯಲ್ಲಿರ್ತಕ್ಕಂಥ ಸಾಂವಿಧಾನಿಕ ಹುದ್ದೆ ಆಗಿರ್ತಕ್ಕಂಥ ಉಪರಾಷ್ಟ್ರಪತಿಯ ಅವರಿಗೆ ಅವಮಾನ ಮಾಡಿರ್ತಕ್ಕಂಥ ಸಂಸದರ, ಅವರಿಗೆ ಬೆಂಬಲ ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಮುಖಂಡರ ವಿರುದ್ಧ ಇವತ್ತು ಖಂಡಿಸಕ್ಕೋಸ್ಕರ ನಾವೆಲ್ಲರೂ ಸಹ ಇಲ್ಲಿ ಸೇರಿದ್ದೇವೆ. ಇವತ್ತು ರಾಷ್ಟ್ರಪತಿಗಳು ಇವತ್ತು ಒಂದು ಪತ್ರಿಕೆಯನ್ನು ಓದ್ತಾ ಇದೆ. ಸ್ವತಃ ರಾಷ್ಟ್ರಪತಿಗಳು ಬೇಸರವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದನ್ನು ನೋಡಿದಾಗ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಸಹ ಈ ಒಂದು ವಿಚಾರಕ್ಕೆ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ, ಆಕ್ರೋಶವನ್ನು ಸಹ ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದು ವೇಳೆ ನಮ್ಮ ಹಿಂದುಳಿದ ವರ್ಗಗಳ ನಾಯಕರು ಅವರನ್ನು ಅಪಮಾನಗೊಳಿಸಿರ್ತಕ್ಕಂಥದ್ದು ನಿಜಕ್ಕೂ ಸಹ ಇವರಿಗೆ ಶೋಭೆ ತರುವಂಥದ್ದಲ್ಲ. ಇವತ್ತು ರಾಜೀವ್ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರಿಗೆ ಒಂದು ಪ್ರಶ್ನೆ ಕೇಳಕ್ಕೆ ಇಚ್ಛೆ ಪಡ್ತೇನೆ. ಬಹುಶಃ ದೇಶದ ಇತಿಹಾಸದಲ್ಲಿ ಒಂದು ಕುಟುಂಬ ಮೂರು ಪ್ರಧಾನಿಗಳನ್ನ ಹೊಂದಂತ ಒಂದು ಕುಟುಂಬ ನಿಮ್ದು. ಆ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಗೌರವವನ್ನ ಕಳೆಯುವಂತ ಕೆಲಸವನ್ನ ನೀವು ಮಾಡ್ತೀರಿ ಅಂದ್ರೆ, ಮೊಬೈಲ್ನಲ್ಲಿ ಅದನ್ನ ಚಿತ್ರೀಕರಣ ಮಾಡ್ತೀರಿ ಅಂದ್ರೆ, ಅವ್ರು ಮಾಡುವಂತ ವ್ಯಂಗ್ಯವನ್ನ ನೀವು ಚಿತ್ರೀಕರಣವನ್ನ ಮಾಡ್ತೀರಿ ಅಂದ್ರೆ, ಅದಕ್ಕಿಂತ ಅವಮಾನ ಈ ದೇಶದ ಜನರ ಮುಂದೆ ಇನ್ನೇನಿದೆ ಅಂತಕ್ಕಂಥ ಕ್ವಶನ್ ಇವತ್ತು ಮೂಡ್ತಾ ಇದೆ. ಬಂಧುಗಳೇ, ಎಲ್ಲೋ ಒಂದ್ ಕಡೆ ನೀವು ಕಾಂಗ್ರೆಸ್ನವರು ರಾಹುಲ್ ಗಾಂಧಿಯನ್ನ ಪ್ರೈಮ್ ಮಿನಿಸ್ಟರ್ ಕ್ಯಾಂಡಿಡೇಟ್ ಅಂತ ಇವತ್ತು ಘೋಷಣೆ ಮಾಡ್ತೀರಿ, ಘೋಷಣೆ ಸ್ವಯಂ ಘೋಷಿತ ಮಾಡ್ಕೊಂಡ್ಬಿಟ್ಟಿದ್ದೀರಿ. ಆದ್ರೆ ಆ ಪ್ರಧಾನಿ ಹುದ್ದೆಗೆ ನೀವು ಲಾಯಕ್ಕಾಗಿದ್ದೀರಾ ಅಂತಕ್ಕಂಥದ್ದು ಈ ದೇಶದ ಜನರ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ನಿಮ್ಮ ಹುಡುಗಾಟಿಗೆ ಇಡೀ ದೇಶದ ಜನರ ಮುಂದೆ ಇವತ್ತು ಕಾಂಗ್ರೆಸ್ ತಲೆ ತಗ್ಗಿಸುವಂತ ಕೆಲಸವನ್ನ ಇವತ್ತು ಮಾಡ್ತಾ ಇದೆ. ತೃಣಮೂಲ ಕಾಂಗ್ರೆಸ್ಸಿನ ಒಬ್ಬ ಸಂಸದ ಇವತ್ತು ಈ ರೀತಿಯಾದಂತಹ ಅವಮಾನವಾದಂತ ಕೃತಿಯನ್ನ ಮಾಡಿರ್ತಕ್ಕಂಥದ್ದಕ್ಕೆ ಖಂಡಿಸೋಕ್ಕೋಸ್ಕರ ನಾವೆಲ್ಲರೂ ಇವತ್ತು ಎಲ್ಲರೂ ಸಹ ಸೇರಿದ್ದೇವೆ. ರಾಜ್ಯಾದ್ಯಂತ ದೇಶಾದ್ಯಂತ ಪ್ರತಿಭಟನೆ ನಡೀತಾ ಇದೆ. ರಾಹುಲ್ ಗಾಂಧಿ ಅವರೇ, ಅಮೇಥಿ ಅಷ್ಟೇ ಅಲ್ಲ, ಈ ಬಾರಿ ಕೇರಳದಲ್ಲೂ ಸಹ ನಿಮ್ಮನ್ನ ಓಡಿಸ್ತಾರೆ ಇಲ್ಲಿಂದ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತೇನೆ. ನೀವು ಯಾವುದೇ ಕಾರಣಕ್ಕೂ ಮುಂದಿನ ದಿನಗಳಲ್ಲಿ ಸಂಸತ್ ಸದಸ್ಯ ಆಗಕ್ಕೆ ಸಾಧ್ಯನೇ ಇಲ್ಲ. ಈ ದೇಶದ ಜನ ಎಲ್ಲಿ ನಿಂತರೂ ಸಹ ನಿಮ್ಮನ್ನ ಸೋಲಿಸ್ತಾರೆ ಅಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮೆಲ್ಲ ಬಂಧುಗಳು ನಿನ್ನೆ ಅಷ್ಟೇ ಒಂದು ಕರೆಯನ್ನ ಕೊಟ್ಟಂತ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.